Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಸುಮಾರು ಬೆಳಿಗ್ಗೆ ಐದೂವರೆ ಆಗಿದೆ. ನೀರಿನ ಸ್ವಿಚ್ ಹಾಕಿದ್ದೀನಿ. ಅಷ್ಟೊತ್ತಿಗೆ ನೀರು ಕಾಯೋದಕ್ಕೆ ಬಟ್ಟೆ ಐರನ್ ಕೂಡ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಪೂಜೊಂದು ರೇಷ್ಮೆ ಲಂಗ ಜಾಕೆಟ್ ಅಲ್ವಾ, ಸೊ ಏನಾಗಿದೆ ಅಂದರೆ ಒಂದು ಸ್ವಲ್ಪ ಮುದುಟ್ಕೊಂಡಂಗಿದೆ, ಅದಕ್ಕೋಸ್ಕರ ಬಟ್ಟೆನ ಐರನ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಅಮ್ಮಂದು ವರ್ಷದ್ದು ಮೊದಲೇ ತಿಥಿ, ಆ ಸ್ಮಾರಕ ಎಲ್ಲ ನಿರ್ಮಾಣ ಮಾಡ್ತಾ ಇದ್ದಾರೆ. ಇವರೇ ನಮ್ಮ ತಂದೆ ತಾಯಿ. ಇವತ್ತಿನ ವಿಡಿಯೋ ಅಂತೂ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಎಲ್ಲರೂ ಕೂಡ ತಂದೆ ತಾಯಿಂದಿರು ಎಲ್ಲರೂ ಕೂಡ ಅಷ್ಟೇ ನೋಡಲೇಬೇಕಾಗಿರುವಂತಹ ವಿಡಿಯೋ. ಎಲ್ಲೂ ಕೂಡ ಅಷ್ಟೇ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಎಂಡ್ವರೆಗೂ ನೋಡಿ. ಆ ಇನ್ನು ಯಾರಾದರೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಇರುತ್ತೆ, ಸೊ ಅಲ್ಲಿ ಕ್ಲಿಕ್ ಮಾಡಿ ಫ್ರೆಂಡ್ಸ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ರಾಮೋಳ್ಳಿ ಹತ್ರ ಒಂದು ಹಳ್ಳಿ ಇದೆ, ಅಲ್ಲಿ ಕಾರ್ಯಕ್ರಮ ನಡೀತಿದೆ ಸ್ನೇಹಿತರೆ. ಹಾಗೆ ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ ಬಂದಿದ್ವಿ. ಅಂದ್ರೆ ಮನೆಯಲ್ಲಿ ಮಾಡಿದೆ ನಾನು. ಅಂದ್ರೆ ಯಜಮಾನ್ರು ಇಲ್ಲೇ ಇದ್ರು, ಒಂದ್ ಮೂರ್ ದಿವಸದಿಂದ ತುಂಬಾ ಕೆಲಸ ಇತ್ತಲ್ವಾ, ಆದ್ರಿಂದ ಅತ್ತೆ ಮಾವನ್ ಮಾತ್ರ ಮಾಡಿ ಇಟ್ಟಿದ್ದೀನಿ. ಅವರು ಮಧ್ಯಾಹ್ನದ ಮೇಲೆ ಬರ್ತಾರೆ ಈ ಕಾರ್ಯಕ್ರಮಕ್ಕೆ. ನಾವು ಬೆಳಗ್ಗೆನೆ ಬಂದು ಬಂದಾದ್ಮೇಲೆ ಸ್ವಲ್ಪ ತಿಂಡಿ ತಿನ್ನೋಣ ಅಂದ್ಬಿಟ್ಟು ತಿಂತಾ ಇದೀವಿ. ಮೆಂತ್ಯ ಬಾತ್ ಮಾಡಿದ್ರು, ತಿಂದ್ಬಿಟ್ಟು ಹಾಗೆ ಮಳೆ ಬೇರೆ ಬರ್ ಹಂಗಿದೆ, ನೋಡ್ತಾ ಇರ್ಬೋದು. ಕೆಲಸ ಇನ್ನೊಂದ್ ಸ್ವಲ್ಪ ಪೆಂಡಿಂಗ್ ಇದೆ. ಆಸಿಡ್ ಎಲ್ಲ ವಾಶ್ ಮಾಡ್ಬಿಟ್ಟು ಆನಂತರ ಡೆಕೋರೇಷನ್ ಅನ್ನೋದನ್ನ ಮಾಡ್ತಾ ಇದ್ದಾರೆ. ಇವರೇ ನಮ್ಮ ತಾಯಿ. ಅಂದ್ರೆ ಅಮ್ಮ ದೈವಾಧೀನರಾಗ್ಬಿಟ್ಟು ಒಂದು ವರ್ಷ ಆಗಿದೆ. ಆ ಅಂದ್ರೆ ನಮ್ಮಮ್ಮ ನಮ್ಮನ್ನೆಲ್ರೂ ಕೂಡ ಅಷ್ಟೇ ತುಂಬಾನೇ ಕಷ್ಟಪಟ್ಟು ಸಾಕಿದ್ದಾರೆ. ಇವ್ರು ಬಂದ್ಬಿಟ್ಟು ಐನೂರು ಅಂದ್ರೆ ಅಲ್ಲಿ ಶಾಂತಿ ಕಾರ್ಯ ಮಾಡಿಸ್ಬೇಕಲ್ಲ, ಅದಕ್ಕೋಸ್ಕರ ಎಲ್ಲಾನು ಸಹ ಎತ್ತಿಟ್ಟಿದೀವಿ. ಹಾಗೆ ಮಳೆ ಅಂತೂ ಬಂದೇ ಬಿಡ್ತು. ಇವಾಗ ಬೇರೆ ಮಳೆಗಾಲ ಅಲ್ವಾ, ಏನು ಮಾಡಕ್ಕೆ ಆಗೋದಿಲ್ಲ. ಏನಾದ್ರೂ ಒಂದು ಫಂಕ್ಷನ್ ಮಾಡ್ತೀವಿ ಅಂದಾಗ್ಲೇ ಮಳೆ ಅನ್ನೋದು ಬರ್ತಾ ಇರುತ್ತೆ. ಮಳೆ ನಿಂತಾದ್ಮೇಲೆ ಮತ್ತೆ ಫ್ಲವರ್ ಡೆಕೋರೇಷನ್ ಎಲ್ಲ ಮಾಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗ್ ಕಾಣ್ತಿದೆ ಅಂತಂದ್ರೆ ಡಿಸೈನ್ ಅಂತೂ ತುಂಬಾನೇ ಚೆನ್ನಾಗಿದೆ. ನಮ್ಮ ತಂದೆ ದೇವಾಧೀನರಾಗಿ ಎರಡ್ ಸಾವಿರದ ಎರಡರಲ್ಲಿ ಅಪ್ಪ ತೀರ್ಕೊಂಡಿದ್ದು. ಸೊ ಅವಾಗಿಂದನೂ ಕೂಡ ಅಷ್ಟೇ ಅಮ್ಮ ನಮ್ಮನ್ನ ತುಂಬಾನೇ ಕಷ್ಟಪಟ್ಟು ಸಾಕಿದ್ದಾರೆ. ಅಂದ್ರೆ ನಾವು ಅಮ್ಮನಿಗೆ ಏನ್ ಕೊಡ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ನಮ್ಮ ಅಮ್ಮನ ಅಂದ್ರೆ ನಮ್ಮಮ್ಮ ಇದ್ದಾಗನು ಕೂಡ ಅಷ್ಟೇ ನಾವೆಲ್ರೂ ಕೂಡ ಅಷ್ಟೇ ತುಂಬಾ ಚೆನ್ನಾಗ್ ನೋಡ್ಕೊಂಡ್ವಿ. ಅದ್ರಲ್ಲಂತೂ ನಮ್ಮ ದೊಡ್ಡಣ್ಣ ಇದಾರಲ್ಲ, ಅವರಂತೂ ನಮ್ಮ ತಾಯಿನ ದೇವತೆ ತರ ನೋಡ್ಕೊಂಡ್ರು ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ನಮ್ ತಾಯಿಗೂ ಕೂಡ ಅಷ್ಟೇ ನಮ್ ದೊಡ್ಡಣ್ಣ ಅಂದ್ರೆ ತುಂಬಾನೇ ಪ್ರೀತಿ. ಒಂದು ಅಂದ್ರೆ ದಿನದಲ್ಲಿ ಎರಡು ಮೂರ್ ಸಲ ಅನ್ನೋದು ಫೋನ್ ಮಾಡೋರು. ಅಣ್ಣ ಬರೋ ತನಕ ನಮ್ ತಾಯಿ ಮಲಗ್ತಾನೆ ಇರ್ಲಿಲ್ಲ.
ಹಾಗೆ ಇವತ್ತು ಬುಕ್ಸ್ಗಳನ್ನೆಲ್ಲ ವಿತರಣೆ ಮಾಡೋಕ್ಕೆ ಸುಮಾರು ಒಂದು ಐನೂರಿಂದ ಸಾವಿರ ಜನ ಮಕ್ಕಳಿಗೆ ಬುಕ್ ಅನ್ನೋದ್ರ ಅಂದರೆ ಬುಕ್ಸು, ಪೆನ್ನು, ಪೆನ್ಸಿಲು, ಎರೇಸರ್ ಅನ್ನೋದನ್ನ ವಿತರಣೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಹಾಗೆ ಇಲ್ಲಿ ಪಿಂಡ ಪ್ರದಾನ ಮಾಡಬೇಕಲ್ಲ, ಅದಕ್ಕೋಸ್ಕರ ಅದನ್ನು ಕೂಡ ಅಷ್ಟೇ ರೆಡಿ ಮಾಡ್ಕೊತಾ ಇದ್ದಾರೆ. ಅಂದರೆ ಗಂಡ್ಮಕ್ಳು ಕೈಲಿ ಮಾಡಿಸಿದ್ರೆ ತುಂಬ ಒಳ್ಳೇದು ಅಂತ. ಅಂದರೆ ನಮ್ಮ ತಾಯಿಗೆ ನಮ್ಮ ದೊಡ್ಡಣ್ಣ ಅಂದರೆ ತುಂಬಾನೇ ಇಷ್ಟ. ಯಾಕೆ ಅಂತಂದರೆ ಅಪ್ಪ ಹೋದಾಗಿಂದನೂ ನಮಗೆ ಮದುವೆ ಮಾಡಿರ್ಬೋದಾಗ್ಲಿ, ಬಸ್ರುತನ ಬಾಣಂತನ ಆಗಿರ್ಬೋದು, ಕಷ್ಟ ಸುಖ ಯಾರೇ ಬರಲಿ ಮನೆ ಹತ್ರ ಅಂಥವ್ರಿಗೆ ಇಲ್ಲ ಅಂತ ನಮ್ಮ ಅಣ್ಣ ಹೇಳ್ ಕಳ್ಸಿಲ್ಲ. ಕೈಲಾದಷ್ಟು ಆ ಸಹಾಯ ಮಾಡಿದ್ದಾರೆ ನಮ್ಮ ಅಣ್ಣ. ಅದಕ್ಕೋಸ್ಕರ ನಮ್ಮ ಅಮ್ಮನಿಗೆ ನಮ್ಮ ಅಣ್ಣ ಅಂದರೆ ಸ್ವಲ್ಪ ನಾಲ್ಕು ಜನ ಮಕ್ಕಳಲ್ಲಿ ನಮ್ಮ ಅಣ್ಣ ಅಂದ್ರೇನೆ ತುಂಬ ಪ್ರೀತಿ. ನಮಗೂ ಕೂಡ ಅಷ್ಟೇ ನಮ್ಮ ಅಣ್ಣ ಅಂದರೆ ಗೌರವ. ಅಲ್ಲಿ ಇವರ ಅಲ್ಲಿ ಲೆಫ್ಟಲ್ಲಿ ಇದಾರಲ್ಲ, ಸೊ ನೋಡ್ತಾ ಇದ್ದಾರಲ್ಲ ನೋಡ್ತಾ ಇದ್ದೀರಲ್ಲ, ಇವರೇ ನಮ್ಮ ದೊಡ್ಡಣ್ಣ. ಇದ್ ಕಡೆ ಕುತ್ಕೊಂಡಿದಾರಲ್ಲ, ಸೊ ಗಡ್ಡೆ ಎಲ್ಲ ಬಿಟ್ಟಿದಾರಲ್ಲ, ಅವರು ನಮ್ಮ ಚಿಕ್ಕಣ್ಣ. ಅಂದ್ರೆ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ, ಶಾಂತಿ ಕಾರ್ಯ ಮಾಡ್ತಾ ಇದ್ದಾರೆ. ಆ ಇವಾಗ ಸ್ವಲ್ಪ ಮಳೆ ಎಲ್ಲ ನಿಂತು ಆನಂತರ ದಾನ ಮಾಡ್ಬೇಕಲ್ವಾ, ಐದು ಜನ ಬ್ರಾಹ್ಮಣಂದಿರಿಗೆ ಅಂದ್ರೆ ಅಕ್ಕಿ, ಎಣ್ಣೆ, ಬೇಳೆ, ಕಾಳು, ಯಾಕಂದ್ರೆ ಅವರು ಊಟ ಮಾಡೋದಿಲ್ವಲ್ಲ, ಆ ಕಾರಣದಿಂದ ಅವ್ರಿಗೆ ಚಪ್ಪಲಿ, ಹಾಗೆ ಛತ್ರಿ, ಹಾಗೆ ಬೀಸಣಿಕೆ, ಮತ್ತೆ ಮನೆಯಲ್ಲಿ ಮಾಡ್ಕೊಂಡ್ ತಿನ್ನೋಕೆ ಅಂದ್ರೆ ಊಟದ ವ್ಯವಸ್ಥೆ ಅಂದ್ರೆ ಬೇಳೆ, ಹುಣಸೆ ಹಣ್ಣು, ಉಪ್ಪು, ಆನಂತರ ತೊಗರಿ ಬೇಳೆ, ಆಮೇಲೆ ತರಕಾರಿಗಳು ಪ್ರತಿಯೊಂದನ್ನು ಸಹ ನಾವು ಬ್ರಾಹ್ಮಣರಿಗೆ ದಾನ ಅನ್ನೋದನ್ನ ಮಾಡ್ತಾ ಇದೀವಿ.
ಇನ್ನು ಬ್ರಾಹ್ಮಣರು ದಾನ ತಗೊಂಡು ಹೋದಾದ್ಮೇಲೆ ನಾವು ನಮ್ಮ ಸಂಪ್ರದಾಯದಂತೆ ಆಚರಣೆಯನ್ನ ಮಾಡ್ತೀವಿ ಸ್ನೇಹಿತರೆ.
ನಮ್ ಕಡೆ ಹೆಂಗೆ ಅಂತಂದ್ರೆ ಆ ನಮ್ಮ ಅಪ್ಪ ಅಮ್ಮನ್ಗೆ ಇಷ್ಟವಾಗಿರೋದನ್ನೆಲ್ಲ ಮಾಡಿ ಅಲ್ಲಿ ಸಮಾಧಿ ಇದೆಯಲ್ಲ ಅಲ್ಲಿ ಬಾಳೆ ಎಲೆ ಹಾಕಿ ಇಟ್ಟಿದೀವಿ. ಅಂದ್ರೆ ಮಟನ್ ಸಾರು, ಹಾಗೆ ಚಿಕನ್ ಗ್ರೇವಿ, ಬಿರಿಯಾನಿ, ಹಾಗೆ ಅವ್ರಿಗೆ ಒಂದು ಹೊಸ ಬಟ್ಟೆ, ಹಾಗೆ ಅವ್ರಿಗೆ ಏನ್ ಇಷ್ಟ ಪಡ್ತಾರೋ ಅಂದ್ರೆ ಅವರು ನಮ್ಮ ಅಪ್ಪ ಅಮ್ಮ ಹಾಕೊಂಡಿರ್ತಾರಲ್ಲ ಆ ಬಟ್ಟೆ, ಅದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಅವ್ರಿಗೆ ಪೂಜೆ ಅನ್ನೋದನ್ನ ಮಾಡ್ತೀವಿ. ಅಂದ್ರೆ ಆ ಆನಂತರ ಸಿಹಿ ಆದ್ರೂ ಆಗಿರ್ಬೋದು, ಖಾರ ಆದ್ರೂ ಆಗಿರ್ಬೋದು, ಅವ್ರಿಗೆ ಇಷ್ಟವಾಗಿರೋದನ್ನ ನಾವು ಅಲ್ಲಿ ಇಟ್ಟು ಪೂಜೆ ಮಾಡ್ತೀವಿ. ಇನ್ನು ತುಂಬಾ ಜನನೇ ಬಂದಿದ್ರು, ರಿಲೇಷನ್ಸ್ ಎಲ್ಲ ಬಂದಿದ್ರು. ನಮ್ಮ ತಾಯಿಗೆ ಹೆಂಗೆ ಅಂದ್ರೆ ಎಲ್ರು ಕೂಡ ಅಷ್ಟೇ ರಿಲೇಷನ್ ಅನ್ನ ಎಲ್ರು ಇರ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಅಮ್ಮನ್ಗೆ ಆಸೆ. ಕೊನೆ ತನಕನೂ ಕೂಡ ಅಷ್ಟೇ ಸಂಬಂಧಿಕರಂದ್ರೆ ಮಕ್ಳಾಗಿರ್ಬೋದು, ಮೊಮ್ಮಕ್ಳಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ನಮ್ಮ ತಾಯಿಗೆ ತುಂಬಾನೇ ಇಷ್ಟ. ಇನ್ನ ಪೂಜೆ ಎಲ್ಲ ಅಂದ್ರೆ ಸಾಂಬ್ರಾಣಿ ಧೂಪ ಎಲ್ಲ ಹಾಕಿದ ನಂತರ ಊಟ ಎಲ್ಲ ಆಯ್ತು. ಊಟ ಅಂತ ಅಂದ್ರೆ ಇವತ್ತು ಮಟನ್ ಸಾಂಬಾರು, ಹಾಗೆ ಚಿಕನ್ನು ಮತ್ತೆ ಬಿರಿಯಾನಿ ಮಾಡಿದ್ರು. ಆನಂತರ ತಲೆ ಸಾರು, ಆನಂತರ ಅಂದ್ರೆ ಅನ್ನ ರಸಮು, ಪಾಯಸ. ಅಂದ್ರೆ ಇದು ನಮ್ ಕಡೆ ಎಲ್ಲ ಖಾರದ ಊಟ ಮಾಡ್ತೀವಿ. ಇವತ್ತು ಸುಮಾರು ಆರು ಮರಿ ಕಟ್ ಮಾಡಿದ್ರು, ಮೇಕೆ ಕಟ್ ಮಾಡಿದ್ರು. ಕಟ್ ಮಾಡಿ ಸುಮಾರು ಒಂದ್ ಸಾವಿರ ಜನಕ್ಕೆ ಊಟ ಅನ್ನೋದನ್ನ ಹಾಕ್ಸಿದ್ವಿ. ನಮ್ ಕಡೆ ಅಂದ್ರೆ ವರ್ಷದಕ್ಕೆ ಅಂದ್ರೆ ತುಂಬಾ ಜನನೇ ಬರ್ತಾರೆ. ನೋಡ್ತಾ ಇರ್ಬೋದು ಮಳೆ ಹೆಂಗ್ ಬರ್ತಾ ಇದೆ ಅಂತ. ಆ ಸೊ ನಾನು ಫುಲ್ಲು ಅಂದ್ರೆ ವಿಡಿಯೋ ಮಾಡೋದಕ್ಕಾಗಿಲ್ಲ, ಯಾಕೆ ಅಂತಂದ್ರೆ ಆ ಊರಲ್ಲಿ ಸಾಂಗ್ ಅನ್ನೋದನ್ನ ಪ್ಲೇ ಮಾಡಿದ್ರು. ಸೊ ಅದಕ್ಕೋಸ್ಕರ ನಾನು
ನಾನು ವಾಯ್ಸ್ ಅನ್ನೋದನ್ನ ಕೊಡ್ತಾ ಇರ್ತೀನಿ. ಹಾಗೆ ಕಾಮನ ಬಿಲ್ಲು ಕೂಡ ಅಷ್ಟೇ, ಮಳೆ ನಿಂತು ಹೋದ್ಮೇಲೆ ಕಾಮನ ಬಿಲ್ಲು ಅನ್ನೋದು ಬರ್ತಾ ಇದೆ. ನೀವು ಗೋಪುರ ನೋಡ್ತಾ ಇರ್ಬೋದು ಸ್ನೇಹಿತರೆ. ಅಂದ್ರೆ ಸುಮಾರು ಹತ್ತು ತಿಂಗಳಿಂದ ಈ ಕೆಲಸನ ಸ್ಟಾರ್ಟ್ ಮಾಡಿದ್ದು. ಪಾಪ ನೈಟ್ ಅಂಡ್ ಡೇ ಕೆಲಸ ಅನ್ನೋದನ್ನ ಮಾಡ್ತಾ ಇದ್ರು. ಇವತ್ತಿನ ಬೆಳಗ್ಗೆ ತನಕನೂ ಕೂಡ ಅಷ್ಟೇ ಪಾಪ ನೈಟ್ ಅಂಡ್ ಡೇ ಕೆಲಸ ಅನ್ನೋದು ಮಾಡ್ತಾ ಇದ್ರು. ಆ ಇದು ಕಲ್ಲಿದೆಯಲ್ಲ, ಈ ಕಲ್ಲು ಸಾದಹಳ್ಳಿ ಕಲ್ಲು ಅಂದ್ಬಿಟ್ಟು ಇದನ್ನ ದೇವನಹಳ್ಳಿ ನಿಯರೆಸ್ಟ್ ಅಲ್ಲಿಂದ ತರಿಸಿರುವಂತದ್ದು ಕಲ್ಲು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಕೆಲಸ ಎಲ್ಲ ಅಂತ. ಇದನ್ನ ಕೆತ್ತನೆ ಮಾಡಿರೋರು ಉಡುಪಿ ಮತ್ತೆ ಗೋಕರ್ಣದವರು, ಮತ್ತೆ ಪಾಲಿಶ್ ಮಾಡಕ್ಕೆ ತಮಿಳ್ನಾಡಿಂದ ಕರ್ಸಿದ್ದಾರೆ. ಇನ್ನ ಗೋಪುರ ಮೇಲೆ ಕಳಸ ಕೂರಿಸ್ತಾರಲ್ಲ, ಸೊ ಅಲ್ಲಿ ಗೋಪುರ ತರ ಅದು ಚಿಕ್ಕಮಂಗ್ಳೂರವರು ಆ ಕೆಲಸನ ಮಾಡಿರೋಂಥದ್ದು. ಹಾಗೆ ಇಲ್ಲಿ ಮಾರ್ಬಲ್ ಇಂದ ಅಪ್ಪನ್ಗೆ ಅಮ್ಮನ್ಗೆ ಸಮಾಧಿಗೆ ಕಲ್ಲು ಅನ್ನೋದನ್ನ ಹಾಕ್ಸಿದೀವಿ. ಆ ನಂತರ ತುಳಸಿದು ಕಟ್ಟೆ ಬರ್ಬೇಕು ಹಿಂದೆ, ಅಲ್ಲಿ ನಿಧಾನಕ್ಕೆ ಮಾಡ್ಸೋಣ ಅಂದ್ಬಿಟ್ಟು ಅಲ್ಲಿ ಜಾಗ ಅನ್ನೋದನ್ನ ಬಿಟ್ಟಿದೀವಿ. ಅಂದ್ರೆ ಅಲ್ಲಿ ತುಳಸಿದು ಪಾಟ್ ಅನ್ನೋದು ಬಿಟ್ಟಿದೀವಿ. ಇದು ಹಳ್ಳಿ ಅಲ್ವಾ, ಸ್ವಲ್ಪ ಕರೆಂಟ್ ಹೋಗಿತ್ತು, ಎಲ್ರ ಮಾ ಎಲ್ರು ಕೂಡ ಅಷ್ಟೇ ಮಾತಾಡ್ಕೊಂಡಿದ್ರು. ಕರೆಂಟ್ ಬಂದಾದ ನಂತರ ಮಕ್ಳ ಜೊತೆ ಎಲ್ಲ ಆಟ ಆಡ್ಕೊಂಡಿದ್ದಾರೆ, ಮಕ್ಳೆಲ್ಲ ಕುತ್ಕೊಂಡು ಆಟ ಆಡ್ಕೊಂಡಿದ್ದಾರೆ. ಆ ಹಾಗೆ ಲೆಫ್ಟ್ ಸೈಡ್ ನೋಡ್ತಾ ಇದೀರಲ್ಲ, ಸೊ ಇಲ್ಲಿ ಗಿಡಗಳನ್ನೆಲ್ಲ ಬೆಳ್ಸೋಣ ಅಂದ್ಬಿಟ್ಟು ಒಂದು ಪ್ಲಾನಿಂಗ್ ಇದೆ. ಆ ಯಾವ ರೀತಿ ಅಂತಂದ್ರೆ ಫಾರ್ಮ್ ಹೌಸ್ ಇರುತ್ತಲ್ಲ, ಸೊ ಆ ರೀತಿ ಮಾಡ್ಬೋದು ಅಂತ ಪ್ಲಾನಿಂಗ್ ಇದೆ ಸ್ನೇಹಿತರೆ. ಇವತ್ತೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ, ನಾನಿವತ್ತು ಜೀವಂತವಾಗಿದ್ದೀನಿ ಅಂದ್ರೆ ಅದು ಅಮ್ಮನಿಂದ. ಯಾಕೆ ಅಂತಂದ್ರೆ ನಂದು ಮೂರನೇ ಪ್ರೆಗ್ನೆನ್ಸಿ ಟೈಮಲ್ಲಿ ತುಂಬಾನೇ ಕ್ರಿಟಿಕಲ್ ಕಂಡೀಷನ್ ಅನ್ನೋದಿತ್ತು. ಸೊ ಆಗ ನಮ್ಮ ತಾಯಿ ಇದಾರಲ್ಲ, ಇವರು ನನ್ನ ಬೆನ್ನೆಲುಬಾಗಿ ನಿಂತ್ಕೊಂಡ್ರು, ನಮ್ಮ ಯಜಮಾನ್ರು ಮತ್ತೆ ನನ್ನ ತಾಯಿನ ನಾನು ಇದುವರೆಗೂ ಕೂಡ ಅಷ್ಟೇ ನಾನು ಮರೆಯೋದಿಲ್ಲ. ಇವತ್ತು ನಮ್ಮ ಪಾಪು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಂದ್ರೆ ಅದು ನಮ್ಮ ತಾಯಿಯಿಂದನೇ. ಆ ಅಂದ್ರೆ ನನಗಂತೂ ಅಳುನೇ ಬರುತ್ತೆ. ಅಂದ್ರೆ ನಾನು ನಿಜವಾಗ್ಲೂ ಸ್ನೇಹಿತರೆ ಅಳೋದಕ್ಕೆ ಹೋಗಿಲ್ಲ. ಯಾಕೆ ಅಂತಂದ್ರೆ ನನಗೆ ಹತ್ಬಿಟ್ರೆ ಹಾಗೆ ಟೆನ್ಷನ್ ತಗೊಂಡ್ರೆ ತಲೆನೋವು ಅನ್ನೋದು ಬರುತ್ತೆ. ಅದಕ್ಕೋಸ್ಕರ ಈ ಕಾರ್ಯಕ್ರಮದಲ್ಲಿ ನನ್ಗೇನಾದ್ರೂ ತಲೆನೋವು ಬಂದ್ಬಿಟ್ರೆ ಆಮೇಲೆ ಆಗೋದಿಲ್ಲ ಅಂದ್ಬಿಟ್ಟು ನಾನು ಅಳುನ ಹಾಗೆ ತಡ್ಕೊಂಡ್ಬಿಟ್ಟೆ ಸ್ನೇಹಿತರೆ. ಅದಾದ ನಂತರ ನಂದೊಂದು ರಿಕ್ವೆಸ್ಟ್ ಅನ್ನೋದಿರುತ್ತೆ, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ, ಸೊ ನಿಮ್ಮ ತಂದೆ ತಾಯಿನಾಗಿರ್ಬೋದು, ಹಾಗೆ ವಯಸ್ಸಾಗಿರೋರಾಗಿರ್ಬೋದು, ಅತ್ತೆ ಮಾವನಾಗಿರ್ಬೋದು, ಚೆನ್ನಾಗಿ ನೋಡ್ಕೊಳ್ಳಿ. ಮನೆಯಲ್ಲಿ ಒಂದ್ ವಿಷಯ ಬರುತ್ತೆ, ಒಂದ್ ವಿಷಯ ಹೋಗುತ್ತೆ, ಒಂದೆರಡು ಮೂರ್ ದಿವಸನೂ ಕೂಡ ಅಷ್ಟೇ ಮುನ್ಸು ಅನ್ನೋದಿರುತ್ತೆ. ಅದು ಶಾಶ್ವತ ಅಲ್ಲ, ತಾತ್ಕಾಲಿಕ ಅಂತ ನಾನು ಅನ್ಕೊಂತೀನಿ. ಯಾಕೆ ಅಂತಂದ್ರೆ ನಾವು ದೊಡ್ಡವ್ರನ್ನ ಯಾವ ರೀತಿ ಟ್ರೀಟ್ ಮಾಡ್ತಾ ಇರ್ತೀವೋ ಅಂದ್ರೆ ಅತ್ತೆ ಮಾವನಾಗ್ಲಿ ತಂದೆ ತಾಯಿನ ಯಾವ ರೀತಿ ನಾವು ನಡ್ಸ್ಕೊಂತಾ ಇರ್ತೀವೋ ಅಂದ್ರೆ ಮಕ್ಳು ನಮ್ ಮುಂದೆ ಇರ್ತಾರಲ್ಲ, ನಮ್ ಮಕ್ಳು ನೋಡ್ತಾ ಇರ್ತಾರೆ ಯಾವ ಸರಿ ಯಾವ ತಪ್ಪು ಅನ್ನೋದನ್ನ ನೋಡ್ತಾ ಇರ್ತಾರೆ. ಆ ನಂತರ ನಮ್ಗೆ ವಯಸ್ಸಾದ್ಮೇಲೆ ಅದೇ ರೀತಿ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಅತ್ತೆ ಮಾವನಾಗ್ಲಿ ತಂದೆ ತಾಯಿನಾಗ್ಲಿ ಚೆನ್ನಾಗ್ ನೋಡ್ಕೊಬೇಕು. ಅಂದ್ರೆ ಒಬ್ರೊಬ್ರು ಕೆಟ್ಟ ಅತ್ತೆ ಅತ್ತೆ ಮಾವನ್ ಇರ್ತಾರೆ, ಕೆಟ್ಟ ತಂದೆ ತಾಯಿನೂ ಇರ್ತಾರೆ. ಸೊ ಅದು ಅವ್ರಿಗೆ ಬಿಟ್ಬಿಡ್ಬೇಕು, ದೇವರೇ ನೋಡ್ಕೊಂತಾರೆ. ನಾವ್ ಮಾಡೋ ಧರ್ಮ ನಾವ್ ಮಾಡೋಣ.
ಯಾಕೆ ಅಂತಂದ್ರೆ ನಮ್ಗೆ ಹಿಂದೆ ಒಂದು ಮುಂದೆ ಒಂದು ಮಾಡೋದಕ್ಕೆ ಬರೋದಿಲ್ಲ. ಆ ಅಂದ್ರೆ ದೇವ್ರಿಗೆ ಬಿಟ್ಟಿದ್ದು ಅಂತ ತಿಳ್ಕೊಂಡ್ಬಿಡ್ಬೇಕು. ಕೆಟ್ಟದ್ದು ಒಳ್ಳೇದು ಎಲ್ಲ ದೇವ್ರಿಗೆ ಬಿಟ್ಬಿಡ್ಲಿ. ಅಂದ್ರೆ ನಮ್ಮ ಧರ್ಮ ಏನಿದೆ, ಅವ್ರಿಗೆ ಊಟ ಹಾಕೋದು, ಅಂದ್ರೆ ಬಿಸಿ ಬಿಸಿಯಾಗಿ ಊಟ ಮಾಡ್ಕೊಡುವಂಥದ್ದು, ಬಟ್ಟೆ ಒಗೆಯುವಂಥದ್ದು, ಇದೇ ಅಲ್ವಾ ವಯಸ್ಸಾಗಿರೋರು ಕೇಳೋದು. ಸೊ ಇದನ್ನ ನಾವು ಮಕ್ಳು ಮುಂದೆ ಮಾಡಿದ್ರೆ ನಮ್ಗೆ ವಯಸ್ಸಾದಂಥ ಕಾಲಕ್ಕೆ ನಮ್ಮ ಮಕ್ಳು ಕೂಡ ಅಷ್ಟೇನೆ ನಮಗ್ ಮಾಡ್ತಾರೆ. ಈಗ ಹೆಂಗೆ ಅಂತಂದ್ರೆ ವಯಸ್ಸಾಗಿರೋರ್ನೆಲ್ಲ ವೃದ್ಧಾಶ್ರಮಕ್ಕೆ ಸೇರ್ಸೋವಂಥದ್ದು, ಮತ್ತೆ ಮನೆಯಿಂದ ಆಚೆ ಕಳ್ಸೋವಂಥದ್ದು, ಆಸ್ತಿನೆಲ್ಲ ಬರ್ ಬರ್ಸ್ಕೊಂಡ್ಬಿಟ್ಟು ಮನೆಯಿಂದ ಆಚೆ ಹಾಕುವಂಥದ್ದು. ಸೊ ಈ ರೀತಿ ಎಲ್ಲ ಮಾಡ್ತಿದ್ದಾರೆ ಸ್ನೇಹಿತರೆ. ಆ ರೀತಿ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಒಂಬತ್ತು ತಿಂಗಳು ಎತ್ತು ಒತ್ತು ಕಷ್ಟಪಟ್ಟು ಅವ್ರು ತಿಂದಿರ್ತಾರೆ ಇಲ್ಲೋ ಸ್ನೇಹಿತರೆ, ನಮ್ಮನ್ನ ಕಷ್ಟಪಟ್ಟು ಸಾಕಿರ್ತಾರಲ್ವ, ಆ ಋಣ ತೀರ್ಸಕ್ಕಾದ್ರೂ ನಾವು ಎತ್ತ ತಂದೆನಾಗಿರ್ಬೋದು, ಹಾಗೆ ನಾವು ಮದ್ವೆ ಆಗಿ ಬಂದಿರ್ತೀವಿ, ಅಲ್ಲಿ ಅತ್ತೆ ಮಾವನಾಗಿರ್ಬೋದು, ನಾವು ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ನಂದೊಂದು ನಂಬಿಕೆ. ಸೊ ಯಾರು ಈ ವಿಡಿಯೋ ಎಲ್ಲ ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ತಂದೆ ತಾಯಿನ ನೋಡ್ಕೊಳ್ಳಿ. ಅವ್ರು ಸತ್ತಾಗ ಸ್ಮಾರಕ ಕಟ್ಟೋದ್ಕಿಂತ ಸ್ನೇಹಿತರೆ, ಅವ್ರು ಇರೋ ತನಕನೂ ಕೂಡ ಅಷ್ಟೇ ಏನ್ ಕೇಳ್ತಾರೆ, ಮೂರೊತ್ತು ಊಟ, ಒಂದ್ ಸ್ವಲ್ಪ ಬಿಸಿನೀರು, ಆನಂತರ ಅವ್ರಿಗೆ ಒಂದ್ ಸ್ವಲ್ಪ ಬಟ್ಟೆ ಒಗೆಯೋದು, ಇದನ್ನೇ ಅಲ್ವಾ ಸ್ನೇಹಿತರೆ ಕೇಳೋದು. ಸೊ ಅದ್ ಮಾಡಿದ್ರೆ ನಮ್ಮ ಮಕ್ಳು ಕೂಡ ಅಷ್ಟೇ ನಮ್ಮನ್ನ ಚೆನ್ನಾಗಿ ನೋಡ್ಕೊಂತಾರೆ. ಆ ನಮ್ಮ ಅಣ್ಣನೂ ಕೂಡ ಅಷ್ಟೇ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಂಡ್ರು. ಹೋದಾದ ನಂತರ ಕೂಡ ಅಷ್ಟೇ ಅವ್ರ ಆಶೀರ್ವಾದ ಇರ್ಲಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಈ ಸ್ಮಾರಕ ಅನ್ನೋದು ಕಟ್ಟಿದ್ದಾರೆ. ಹಾಗೆ ಆ ಸ್ನೇಹಿತರೆ, ಇವತ್ತು ಹಾಡನ್ನ ಹಾಡ್ತಾ ಇರೋರು ಯಾರು ಅಂತಂದ್ರೆ ಇವರು ಕೂಡ ಅಷ್ಟೇ, ಇವರು ಒಬ್ಬ ದೊಡ್ಡ ಯೂಟ್ಯೂಬರ್ ಅಂತಾನೆ ಹೇಳ್ಬೋದು. ಆ ಯೂಟ್ಯೂಬ್ ಅಲ್ಲಿ ಇವ್ರದ್ದೇ ಒಂದು ಓನ್ ಚಾನಲ್ ಇದೆ. ಹಾಗೆ ಇತ್ತೀಚೆಗೆ ಮೂವಿ ಬಿಡುಗಡೆ ಆಯ್ತು, ವಿನೋದ್ ಪ್ರಭಾಕರ್ ಅವ್ರದ್ದು ಮಾದೇವ ಮೂವಿ. ಅದ್ರಲ್ಲೂ ಕೂಡ ಅಷ್ಟೇ ಸಾಂಗ್ ನ ಹಾಡಿದ್ದಾರೆ. ಇವಾಗ ತುಂಬಾನೇ viral ಆಗ್ತಿದೆ. ಹಾಗೆ ಇನ್ನೊಂದು ಸಾಂಗು ಹಾಡಿದ್ರು, ಅನ್ಯಾಯಕಾರಿ ಬ್ರಹ್ಮ ಅನ್ಬಿಟ್ಟು, ಅದು ಕೂಡ ಅಷ್ಟೇ viral ಆಗಿ ತುಂಬಾನೇ ಟ್ರೆಂಡಿಂಗ್ ಆಗಿ ಅಂದ್ರೆ ಚೆನ್ನಾಗಿ. ಆನಂತರ ಇವರು ಮಹದೇಶ್ವರನ್ ಬಗ್ಗೆ ತುಂಬಾನೇ ಹಾಡುಗಳನ್ನ ಹಾಡಿದ್ದಾರೆ. ಆ ಇವ್ರು ಯಾರು ಅಂತ ಗೊತ್ತಾಯ್ತಾ ಸ್ನೇಹಿತರೆ? ಇವ್ರು ಮಳವಳ್ಳಿ ಅವರು, ಎಂ ಮಹಾದೇವ ಸ್ವಾಮಿ ಅನ್ಬಿಟ್ಟು. ಅಂದ್ರೆ ಅಮ್ಮಂದು ಹನ್ನೊಂದ್ ದಿವ್ಸದ ಕಾರ್ಯ ಇತ್ತಲ್ಲ, ಸೊ ಅವಾಗ್ಲೂ ಕೂಡ ಅಷ್ಟೇ ಇವರೇ ಹಾಡು ಹೇಳಿದ್ದು. ಅಂದ್ರೆ ಕತೆ ಎಲ್ಲ ಓದ್ತಾರಲ್ಲ ನೈಟ್, ಅಂದ್ರೆ ಬೆಳಗಿನ ಜಾವ ನಾಲ್ಕು ನಾಲ್ಕೂವರೆ ತನಕ ಹಾಡು ಮತ್ತೆ ಕತೆನೆಲ್ಲ ಓದ್ತಾರೆ ಸ್ನೇಹಿತರೆ. ಹಾಗೆ ನಮ್ ಪಾಪು ನೋಡ್ತಾ ಇರ್ಬೋದು, ಅಂದ್ರೆ ಪಾಪು ನಿದ್ದೆ ಮಾಡಿ ಎದ್ದ, ಈಗ ಹನ್ನೆರಡು ಗಂಟೆ ಟೈಮು. ಪಾಪ ನಮ್ ಜೊತೆನಲ್ಲಿ ಚಳಿನಲ್ಲಿ ಪಾಪು ಕೂಡ ಅಷ್ಟೇ ಅಲ್ಲಿ ಕತೆ ಎಲ್ಲ ಕೇಳಿಸ್ಕೊಳೋದು ಎಲ್ಲ ಮಾಡ್ತಾ ಇದ್ದ, ಸ್ವಲ್ಪ ಹೊತ್ತು ಆಟ ಆಡೋದು ಎಲ್ಲ ಮಾಡ್ತಾ ಇದ್ದ. ಹಾಗೆ ಇಲ್ಲೊಬ್ರು ತಾತ ಇದಾರಲ್ಲ, ಈ ವಯಸ್ಸು ಅಂದ್ರೆ ಸುಮಾರು ಇವ್ರಿಗೆ ಒಂದು ಎಪ್ಪತ್ ವರ್ಷ ಆಗಿರ್ಬೋದು ಅನ್ಸುತ್ತೆ ಸ್ನೇಹಿತರೆ, ಎಪ್ಪತ್ತರಿಂದ ಎಂಬತ್ತು ವರ್ಷ ಆಗಿದೆ. ಎಷ್ಟು ಚೆನ್ನಾಗಿ ಡ್ಯಾನ್ಸ್ ನ ಮಾಡ್ತಾ ಇದ್ರು ಗೊತ್ತಾ.
ಹರಿದು ನಾಟ್ಯವ ಕಾಣುತ್ತ ಒಲಿದು ಭಾಗ್ಯವ ನೀಡುತ್ತ.
ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ತಾತ ಈ ವಯಸ್ಸಲ್ಲಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ನ ಮಾಡ್ತಾ ಇದ್ರು ಅಂತ. ಅಂದ್ರೆ ಅವ್ರ ಹಾಡಿಗೆ ಅಷ್ಟು ಶಕ್ತಿ ಇರುತ್ತೆ. ಇನ್ನು ಟೀ ಟೈಮ್ ಬಂತು ಸ್ನೇಹಿತರೆ. ಅಂದ್ರೆ ಎಲ್ರಿಗೂ ನಿದ್ದೆ ಜಾರ್ಕೊಂಡ್ಬಿಡ್ತಾರಲ್ವ ನಿದ್ದೆಗೆ ಅಂದ್ಬಿಟ್ಟು ಆ ಕಾಫಿ ಟೀ ಮಾಡೋಣ ಅಂದ್ಬಿಟ್ಟು ಹೋಗಿದ್ದಾರೆ. ಸೊ ನಾನು ಕೂಡ ಅಷ್ಟೇ ಅಲ್ಲಿಂದ ಎದ್ದು ಪಾಪು ಮತ್ತೆ ನಾನು ಹೋದ್ವಿ. ಇಲ್ಲಿ ನೋಡಿದ್ರೆ ಎಲ್ರು ಕೂಡ ಅಷ್ಟೇ ಫೈರ್ ಕ್ಯಾಂಪ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಸಾಂಗ್ ಹೇಳೋದು, ಹಾಡ್ ಹೇಳೋದು ಎಲ್ಲ ಮಾಡ್ತಿದ್ದಾರೆ. ಸೊ ನಾನು ಕೂಡ ಅಷ್ಟೇ ಬಂದೆ ಇಲ್ಲಿಗೆ.
ನೋಡಿ ಫ್ರೆಂಡ್ಸ್, ಇವರೆಲ್ಲ ಏನು ಮಾಡ್ತಿದ್ದಾರೆ ಅಂತಂದರೆ ಫೈರ್ ಕ್ಯಾಂಪ್ ಮಾಡ್ತಾ ಇದ್ದಾರೆ. ಫೈರ್ ಕ್ಯಾಂಪ್ ಮಾಡಿಕೊಂಡೆ
ವೈಸ್ಟಪ್ಪು ಮನೇಲಿ ಮಾಡ್ಕೊಂಡಿರಂತೆ.
ಇವಾಗ ಟೈಮ್ ಇವಾಗ ಹನ್ನೆರಡು ಮುಕ್ಕಾಲು, ಒಂದು ಗಂಟೆಗಿನ್ನ ಹತ್ತು ನಿಮಿಷ ಐತೆ. ಸೊ ಫೈ ಫೈರ್ ಕ್ಯಾಂಪ್ ಮಾಡ್ತಾ ಇದ್ದಾರೆ. ಆಹಾ, ಈ ಚಳಿಗೆ ಬಿಸಿ ಬಿಸಿಯಾಗಿ ಟೀ ಕುಡಿದ್ರೆ ಸಾಕು. ನಮ್ಮ ಕಿರಣನೇ ಟೀ ಮಾಡ್ತಾ ಇರೋದು.
ಬರ್ತೈತೆ ಬರ್ತೈತೆ.
ಹೋಗೋ ಕಿರಣ.
ಈಗ ಈಗ ಟೆಂಪ್ರೇಚರ್ ಜಾಸ್ತಿ ಆಯಿತು.
ಯಾರು? ಗುಡ್.
ಹೌದು.
ಪಾಪ ಎಲ್ಲ ಪಾಪ ಪಾಪ ಮಲಗಿದ್ವು ಎಲ್ಲ ನೋಡಿಸ್ಬಿಟ್ಟಲ್ಲ.
ಹಾ, ನಂದು ಬಂದ್ಲು ಮಾತಾಡ್ಸ್ಕೊಂಡು. ಅರೆ ಚಾಯ್ ಚಾಯ್ ಚಾಯ್
ಪಾತ್ರೆ ತೊಳಿತಿದ್ದೆ ನೀನು ಟೀ ಮಾಡಕ್ಕೆ?
ಸ್ವಲ್ಪ ಐದು ನಿಮಿಷ ಮುಂಚೆ ಇರಬೇಕಾಗಿತ್ತು.
ತುಳಿತಾ ಇದ್ದೆ. ವಾಣಿ ಪೂಜಾ ಇತ್ಕೊಂಡು ಎರಡು ಘಟನೆ ನಡೀತು.
ನೀನು ಅದನ್ನ ಕರಿಯೋದಲ್ಲ ನಾನು ಹೇಳಿದ್ದು, ಅದು ನೀನು ಕರಿಯೋದು.
ಏ ಖಾಲಿ ಪುಟ್ಟಿಯ ನಂದು.
ಪದ್ಮಕ್ಕನೂ ಬಂತು, ಅದ್ರ ಜೊತೆ ಕ್ಯಾಮ್ರಾನು ಬಂತು. ಆದ್ರೆ ವಿಜಯ ಕೈವಾಡ ವೈರ್ ಕಂಪಿಂದ.
ಆನಂತರ ಅಪ್ಪ ಅಮ್ಮನ ಕುರಿತು ಹಾಡು ಹೇಳ್ತಾ ಇದ್ರು. ನಮ್ಗಂತೂ ಅಳುನೇ ತಡೆಯೋಕ್ಕಾಗಿಲ್ಲ. ಎಷ್ಟು ಕಂಟ್ರೋಲ್ ಮಾಡ್ಕೋಬೇಕು ಅಂತಂದ್ರೂ ಅಳು ತಡೆಯೋಕೆ ಆಗ್ತಾ ಇರ್ಲಿಲ್ಲ. ಆ ಅಂದ್ರೆ ಅಷ್ಟು ಚೆನ್ನಾಗಿ ಹಾಡು ಹೇಳ್ತಾ ಇದ್ರು ಅಮ್ಮನ ಮತ್ತೆ ಅಪ್ಪನ ಕುರಿತು. ನೀವು ಒಂದ್ಸಲ ಕೇಳಿಸ್ಕೊಳ್ಳಿ ಸ್ನೇಹಿತರೆ.
ಶಿವನು ಕೈಲಾಸದಲ್ಲಿ, ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ, ಜಗುಣಗು ಜಗುಣಗು ಎಂದು ಕುಣಿದ ಶಿವನೇ ತಿನ್ನಾಟ.
ಕೇಳಿಸ್ಕೊಂಡ್ರಲ್ಲ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಹಾಡನ್ನ ಹಾಡಿದ್ರು ಅಂತ. ಹಾಗೆ ಫಂಕ್ಷನ್ ಮುಗಿತಾ ಬಂತು. ಅಂದ್ರೆ ಇವತ್ತು ಸೀರೆನೆಲ್ಲ ಕೊಡುವಂಥದ್ದು ಸುಮಾರು ಒಂದು ಮೂವತ್ತರಿಂದ ನಲ್ವತ್ತು ಸೀರೆ ತಗೊಂಡ್ ಬಂದಿದ್ರು ಮಾರ್ಕೆಟಿಂದ. ಅಂದ್ರೆ ಅಲ್ಲಿ ಬಂದಿರ್ತಾರಲ್ಲ ಎಲ್ಲ ಹೆಣ್ಮಕ್ಳಿಗೂ, ಅಂದ್ರೆ ಅಜ್ಜಿದಿರ್ಗೆ, ವಯಸ್ಸಾದವ್ರಿಗೆ, ಅಂದ್ರೆ ಅಮ್ಮನ ಏಜ್ ಇರೋರ್ಗೆಲ್ಲ ಸೀರೆನ ಕೊಡುವಂಥದ್ದಿತ್ತು. ಸೊ ಸೀರೆನೂ ಕೊಟ್ವಿ. ಹಾಗೆ ಬುಕ್ಸ್ಗಳು ಕೂಡ ಅಷ್ಟೇ ತಂದಿದ್ರು. ಇನ್ನು ನಾಳೆ ಸ್ಕೂಲ್ಗಳಿಗೆ ಹೋಗ್ಬಿಟ್ಟು, ಅಂದ್ರೆ ಗೌರ್ಮೆಂಟ್ ಸ್ಕೂಲ್ ಇರುತ್ತಲ್ಲ, ಅಲ್ಲಿ ಬುಕ್ಸು, ಪೆನ್ನು, ಪೆನ್ಸಿಲು, ಎರೇಸರ್ ಎಲ್ಲ ಕೊಡುವಂಥದ್ದು ಸ್ನೇಹಿತರೆ. ಹಾಗೆ ಬ್ರಾಹ್ಮಣರಿಗೂ ಕೂಡ ಅಷ್ಟೇ ಐದು ಜನಕ್ಕೆ ದಾನ ಅನ್ನೋದನ್ನ ಮಾಡೋದಾಯ್ತು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಯೂಟ್ಯೂಬರ್ ಮಾದೇಸ್ವಾಮಿ ಇದಾರಲ್ಲ, ಅವ್ರೊಂದು ಮಾತು ಹೇಳಿದ್ರು, ನಾನು ಎಲ್ಲೆಲ್ಲಿ ಕಾರ್ಯಕ್ರಮ ಮಾಡಕ್ ಹೋಗ್ತೀನೋ ಅಲ್ಲೆಲ್ಲ ಕೂಡ ಅಷ್ಟೇ ಈ ಫೋಟೋನ ನಾನು ತೋರಿಸ್ತೀನಿ. ಹಾಗೆ ಎಲ್ಲ ತಂದೆ ತಾಯಿಗಳನ್ನೂ ಕೂಡ ಅಷ್ಟೇ ನೋಡಿ ದೇವಸ್ಥಾನನೇ ಕಟ್ಸಿದ್ದಾರೆ, ಈ ತರ ದೇವಸ್ಥಾನ ನಾನು ಅಪರೂಪದಲ್ಲಿ ಅಪರೂಪವಾಗಿ ನೋಡಿದ್ದೀನಿ ಅಂತ ಹೇಳಿದ್ರು. ಆ ಅದಕ್ಕೋಸ್ಕರ ಸ್ನೇಹಿತರೆ, ತಂದೆ ತಾಯಿನ ಎಲ್ರು ಕೂಡ ಅಷ್ಟೇ ಇರೋಷ್ಟು ದಿನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಅಮ್ಮನ ಸಮಾಧಿ ಹತ್ರ ಫೋಟೋ ಎಲ್ಲ ತೆಗೆಸ್ಕೊಂಡ್ರು. ಆ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ತಿಳಿಸಿ ಅಂತ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ. Thank you.